ದಕ್ಷಿಣಕ್ಕೆ ಹುಟ್ಟಿದಾನೆ. ಎಲ್ಲಿ ಸೂರ್ಯ ಉದಯ ಆಗಬೇಕು ಅಲ್ಲಿ ಉದಯ ಆಗಿದ್ದಾನೆ, ಎಲ್ಲಿ ಹಸ್ತನಾಗಬೇಕು ಅಲ್ಲಿ ಆಗ್ತಾನೆ. ಈ ಪ್ರಕೃತಿ ಹೇಗದ ಹಾಗದ, ಇದನ್ನು ಯಾರು ಬದಲು ಮಾಡ್ತಾರன்னு ಹೇಳಿ. ನಾವು ಬದಲಾಗಿವಿ, ನಾವ ತಿದ್ದುಪಡಿ ಆಗೋದು, ಇನ್ಯಾರು ಬರ್ಬೇಕು ಹೇಳಿ ತಿದ್ದಾಕಿಲ್ಲ. ಅದಕ್ಕೆ ತಾವು ಹೇಗಿರಬೇಕು, ಯಾ ಹೇಗೆ ಇರಲಿ, ಗಂಡು ಮಕ್ಕಳು ಕುಡದ ಬರಲಿ ಹಂಗ ಬರಲಿ, ಯಾವತ್ತೂ ಅವರಿಗೆ ಇದರ ನೀವು ಹೇಳೋದಿಲ್ಲೇನೆ, ಪರಮ ಪತಿವ್ರತೆಗೆ ಗಂಡನೊಬ್ಬನೇ ದೇವರು. ದೇವರ ಎಲ್ಲಿ ಕಾಣೋದು ಅಂದ್ರೆ ಅವನಲ್ಲೇ ಕಾಣೋದು. ಎಷ್ಟು ಜನ ಪತಿವ್ರತ ಸ್ತ್ರೀಯರು ದೇವನನ್ನ ಗಂಡನಿಂದ ಕಂಡವರಿಲ್ಲ. ಹಾಗಿಲ್ಲೇ ಒಂದಿಷ್ಟು ನಾವು ಇಂಥ ಸತ್ಸಂಗಗಳಲ್ಲಿ ಶರಣರ ನಾಲ್ಕು ವಾಣಿಗಳು, ಅವರ ಹೇಳುವಂಥ ಎಡ ಜ್ಞಾನದ ನುಡಿಗಳನ್ನು ಒಂದಿಷ್ಟು ನಾವು ತಲೆಯೊಳಗೆ ಇಟ್ಟುಕೊಳ್ಳೋದು, ಇಟ್ಟುಕೊಂಡವನ ಅನುಕರಣೆ ಮಾಡೋದು. ಅದಕ್ಕಿಲ್ಲಿ ಏನಾಗ್ತದೆ, ಮನಸ್ಸು ಎಷ್ಟು ಹಗರಾಗ್ತದೆ ನೋಡ್ರಿ. ಬರೇ ಹಾಲು ಕುಡ್ದವ್ರು ದಪ್ಪಕ್ಕ, ಹಾಲು ಕುಡ್ದವ್ರು ದಪ್ಪ ಆಕ್ಕಾರ, ಅವ್ರು ಚಲೋ ಆಗ್ತಾರಂತ ಹೇಳ್ತೀರಿ ತಾವೆಲ್ಲ. ದಿವಸ ಬೆಕ್ಕ ಹಾಲು ಕುಡಿತೈತಿ, ದಪ್ಪ ಆಗೈತೇನು ಹೇಳಿ ನೋಡೋಣ. ದಿನನಿತ್ಯ ಬೆಕ್ಕ ಹಾಲ ಕುಡಿತದ, ದಪ್ಪ ಆಗೋದಿಲ್ಲ. ಆನೆ ಏನೆಲ್ಲ ತಿತ್ತೈತಿ, ಬಡಕಾಗೈತಿ ಹೇಳಿ ನೋಡೋಣ. ದಿವಸ ನಾವು ವಾಕಿಂಗ್ ಹೋಕ್ಕಿವಿ, ಎಲ್ಲರೂ ಭಾಳ ದಾಡ್ಸಿ ಇದ್ದವರು ದಪ್ಪ ಇದ್ದವರು ವಾಕಿಂಗ್ ಮಾಡ್ತೇವೆ, ಅವ್ರು ಒಮ್ಮೆರ ಸ್ವರ್ಗ್ಯಾರೇನು? ಹೇಗದ ಇನ್ನೊಬ್ಬರನ್ನು ನೋಡಿ ಮಾಡೋದು. ಎಷ್ಟು ಮಜಾ ಇರಲೇನಿಲ್ಲಿ. ಆ ಬಳಿಕ ಬೆಳಗ್ಗಿನ ನಾಲ್ಕು ಗಂಟೆ ಕೇಳಬೇಕು, ಶ್ರೀಮಂತರು ಬೆಳಗ್ಗೆ ಎದ್ದು ಎಷ್ಟು ಓಡಾಡ್ತಾರೆ ಅಂದ ಬಳಿಕ ಅವರು ಅದಕ್ಕೆ ಶ್ರೀಮಂತರಾಗಿದ್ದಾರೆ. ಏನು ಮಾಡೋದು, ಪೇಪರ್ ಮಾರೋರು, ಆಮೇಲೆ ಭಿಕ್ಷೆ ಬೇಡೋರು ಬೆಳಗ್ಗೆ ನಾಲ್ಕಕ್ಕೆ ಎದ್ದಿರ್ತಾರೆ, ಅವ್ರಿಗೆ ಯಾಕೆ ಶ್ರೀಮಂತಿಕೆ ಬರಲಿಲ್ಲ ಹೇಳಿ? ಎಷ್ಟು ಜನ ಬೆಳಗ್ಗೆ ಹೇಳ್ತಾರೆ ಎಲ್ಲರೂ ಶ್ರೀಮಂತರಾದರೆ, ಎಷ್ಟು ಜನ ಹಾಲು ಕುಡ್ದವರೆಲ್ಲ ಹಂಗ ಆದ್ರೆ? ಹಾಲಂದ್ರೆ ಯಾವ್ದು ಹೇಳಿ ನೀವು? ಯಾವ ಹಾಲಂದ್ರೆ ಅಲ್ಕೋ ಹಾಲು, ಅದನ್ನು ಕುಡ್ದವ್ರು ದಪ್ಪಾಗ್ಯಾರನ್ನ ಹೇಳಿ. ಹಾಗೆಲ್ಲೇ ಯಾವುದನ್ನು ನಾವು ಕುಡಿಬೇಕು ಅದನ್ನು ಕುಡಿಬೇಕು, ಮತ್ತು ಕುಡಿಲಾರದ್ದು ಕುಡಿದ್ರೆ ಹೆಂಗಾಗ್ತದೆ? ಅದಕ್ಕೆ ಮನುಷ್ಯನೇ ಇನ್ನೊಬ್ಬರನ್ನು ನೋಡಿ ಮಾಡೋದಲ್ಲ. ಬೆಕ್ಕ ಏನಾರು ಯಾರಿಗೆ ಯಾರಿಗಾರ ಹೇಳಿ ಕೇಳಿ ಹಾಲು ಕುಡಿತದನ್ನ ಹೇಳಿ. ಅದಕ್ಕಿಲ್ಲೇ ಬೆಕ್ಕಿನ ಗುಣ ಬಂತು ಅಂದ್ರೆ ಏನಾಗ್ತದೆ, ಮನೆಯವರೆಲ್ಲ ಹೋಗಬೇಕು, ನಾ ಇರಬೇಕು ಅಂತ ಅದರ ಗುಣ ಇರ್ತದೆ. ಅದಕ್ಕಿಲ್ಲೇ ಕುಡಿಯೋದಂದ್ರೆ ಏನು, ಸೇದುವುದಂದ್ರೆ ಏನು ಹೇಳಿ ನೋಡೋಣ. ಸಿಗರೇಟ್ ಫ್ಯಾಕ್ಟ್ರಿ ಅವ ಎಷ್ಟು ಶ್ರೀಮಂತದಾನ, ಅದ್ರದಾಗ ಅದ್ರದ್ದು ಅವಶ್ಯಕತೆ ಐತೆ ನಿಮಗೆ?
ಸಿಗರೇಟದ ಅವಶ್ಯಕತೆ ಅದ? ಅದರದ ಅವಶ್ಯಕತೆ ಇಲ್ಲ ಇಲ್ಲ. ಅವರೆಲ್ಲ ಶ್ರೀಮಂತರು, ಸಿಗರೇಟ್ ಫ್ಯಾಕ್ಟ್ರಿ ಅವರು ಶ್ರೀಮಂತರು, ಮದ್ಯಪಾನ ಫ್ಯಾಕ್ಟ್ರಿ ಅವರು ಶ್ರೀಮಂತರು. ಅದರ ಅಗ ಅದರ ಅಗತ್ಯ ಏನಾರ ಅದ ನಮಗೆ? ಸರಾಯಿ ಅಗತ್ಯ ಅದ ನಮಗೆ? ಇಲ್ಲ ಇಲ್ಲ. ಯಾವ ಥರ ಅಗತ್ಯ ಅದ ಅಂದ್ರೆ, ಯಾವ ಥರದ ಅವಶ್ಯಕತೆ ಅದ ಅಂದ್ರೆ ಅನ್ನದ ಅವಶ್ಯಕತೆ ಅದ ನಮಗೆ. ಎಂಥ ವಿಜ್ಞಾನಿ ಅನ್ನ ತಿಂದ ವಿಜ್ಞಾನಿ ಆಗ್ಯಾನ, ಹೌದಿಲ್ಲ ಹೇಳಿ? ಅನ್ನದ ಅವಶ್ಯಕತೆ ಅದ, ಆದ್ರೆ ಅನ್ನ ಬೆಳೆಯವರು ಶ್ರೀಮಂತರಾಗಿಲ್ಲ. ರೈತ ಎಲ್ಲರ ಶ್ರೀಮಂತ ಅಂತ ಬೋರ್ಡ್ ಹಾಕಿದಾನೇನು? ರೈತ ಅನ್ನ ಹಾಕಿದ, ಆದ್ರೆ ಅವನು ಶ್ರೀಮಂತ ಆಗಲಿಲ್ಲ. ಸಿಗರೇಟದ ಅವಶ್ಯಕತೆ ಇಲ್ಲ, ಅವನು ಶ್ರೀಮಂತ ಆದ, ಫ್ಯಾಕ್ಟ್ರಿ ಓನರ. ಸರಾಯಿ ಅಂಗಡಿಯವರು, ಸರಾಯಿ ಮಾರವರು, ಸರಾಯಿ ಮಾರವ್ರ ಮನಿ ನೋಡ್ರಿ, ಸರಾಯಿ ಮಾಡೋ ಮಾರೋವ್ರ ಮನಿ ಹೆಂಗದಾವ, ಕುಡಿಯೋವ್ರ ಮನಿ ಹೆಂಗದಾವ ನೋಡಿ. ಸರಾಯಿ ಮಾರೋವ್ರ ಮನಿ ನೋಡಂಗಿಲ್ಲ, ಏನು ಭಾರಿ ಮಸ್ತ್ ಅದಾವ. ಕುಡ್ದವ್ರ ಮನಿ ಬಾಗಲಿಲ್ಲ ಹಾಕಾಕ. ಇಷ್ಟೇ ವ್ಯತ್ಯಾಸದ. ಅದನ್ನು ನೋಡೋದು ಒಂದಿಷ್ಟು. ಶರೀರ ಹಾಳ, ಆ ಬಳಿಕ ಮನಿಯೊಳಗೆ ನೆಮ್ಮದಿ ಇಲ್ಲ ಅಂದ್ರೆ ವ್ಯಸನದಿಂದ ನಾವು ಹಿಂಗಾಗಿವೆ ವಿನಃ ಏನಾರ ಪುಸ್ತಕ ಓದಿ ಯಾರು ಹಾಳಾಗಿದ್ದಾರೆ? ಯಾರವರ ಒಳ್ಳೆಯ ಶರಣರ ಮಾತುಗಳನ್ನು ಕೇಳಿ ಯಾರು ಇಲ್ಲಿ ಹಾಳಾದಾರೇನು? ನಾವು ವ್ಯಸನಕ್ಕೆ ಕಂಡುಕೊಂಡು ನಮ್ಮ ಜೀವನ ನಾವು ಹಾಳು ಮಾಡಿಕೊಂಡು ದೇವರನ್ನ ಬೈಯೋದು, ಗುರುಗಳಿಗೆ ನಿಂದನ ಮಾಡೋದು, ಇವೆಲ್ಲ ಯಾಕೆ? ಇವೆಲ್ಲ ವ್ಯಸನದಿಂದ ಇವೆಲ್ಲ ಪ್ರಾರಂಭ ಆಗ್ತದೆ. ಅದಕ್ಕಿಲ್ಲೇ ಇದನ್ನು ನೋಡಬೇಕು. ರೈತ ಅನ್ನ ಹಾಕಿದ, ನಾವು ಏನಾರ ಶ್ರೀಮಂತ, ಅದರ ಅನ್ನದ ಅವಶ್ಯಕತೆ ಯಾರಿಗಿಲ್ಲ? ಎಲ್ಲರಿಗೂ ಅದ. ಎಂಥ ವಿಜ್ಞಾನಿ ಚಂದ್ರಲೋಕಕ್ಕೆ ಹೋದವರಿಗೂ ಅನ್ನ ಬೇಕು. ಎಂಥ ಸೈಂಟಿಸ್ಟ್ ಇರಲಿ, ಜ್ಞಾನಿಗಳಿರಲಿ, ದೊಡ್ಡ ಮಹಾತ್ಮರಿರಲಿ, ಸಂತರಿರಲಿ, ಶರಣರಿದ್ರೂ ಕೂಡ ಅನ್ನದ ಅವಶ್ಯಕತೆ ಇಲ್ಲ. ಎಲ್ಲರೂ ಅನ್ನ ತಿಂದ.